ಮೊನ್ನೆ ಕಾರ್ಕಳದಲ್ಲಿ ನಮ್ಮ ಜಿಲ್ಲೆಯ ಸಂಸ್ಕೃತಿ ಪರಂಪರೆ ಏನಿದೆ, ಯಕ್ಷಗಾನ ಹೋಗಿ ನಿಲ್ಲಿಸ್ತಾರೆ. ಯಾಕೆ ನಿಲ್ಲಿಸ್ತಾರೆ? ಯಾಕೆ ಇವ್ರು ಮಾಡಿದ ಕಾನೂನಿಂದ ನಿಲ್ಲಿಸ್ತಾರೆ. ಆಗ ಆಲೋಚನೆ ಮಾಡಬೇಕಲ್ಲ ಇದನ್ನೆಲ್ಲ. ಏನೋ ಜನರಿಗೆ ಒಂದು ಬಿಂಬಿಸಲಿಕ್ಕೆ ಬೇಕಾಗಿ, ಬರಲಿಕ್ಕೆ ಬೇಕಾಗಿ ಮಾಡಿ, ಈಗ ಯಾರಿಗೆ ಸಮಸ್ಯೆ? ಸೊ ಕಾನೂನು ಮಾಡುವಾಗ ಇದನ್ನೆಲ್ಲ ಆಲೋಚನೆ ಮಾಡಬೇಕಲ್ಲ ಏನೋ ಒಂದು. ಆದ ಕಾರಣ ಯಾವುದೇ ಕಾನೂನು ಈ ದೇಶದ ಹಿತಗೋಸ್ಕರ ಏನಾಗ್ತದೆ ಅದಕ್ಕೆ ಬಾರುವಂಥ ವಿಚಾರ ಇವತ್ತು ಆದರೆ ಮಾತ್ರ ದೇಶಕ್ಕೆ ಪ್ರಯೋಜನ ಇವತ್ತು ಆಗ್ತದೆ.
ದುರುದ್ದೇಶ ಇಟ್ಕೊಂಡು ಮಾಡಬಾರದು.
ದುರುದ್ದೇಶ ಇಟ್ಕೊಂಡು ಯಾವುದ ಉದ್ದೇಶ ಚೆನ್ನಾಗಿದ್ದರೆ ಮಾತ್ರ ಆಗಬೇಕು. ಇದು ಇದು this is one of the reason ಅವತ್ತು ಮಾಡಿದ್ದು. ಈಗ ಅದನ್ನು ಬಿಡಲಿಕ್ಕೆ ಗೊತ್ತಿಲ್ಲ, ಇದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಗೊತ್ತಿಲ್ಲ. ಒಂದೊಂದು ಅಧಿಕಾರಿಗೆ ಬಂದಾಗ ಆ ಊರಿಗೆ ಪರಿಸರಕ್ಕೆ ಅನುಗುಣವಾಗಿ ಅಧಿಕಾರಿ ಇರ್ತಾರೆ. ಇನ್ನೊಂದು ಅಧಿಕಾರಿ ಬಂದಾಗ ಇಲ್ಲ ನಾನೇ ನಾನು ನನ್ನಷ್ಟು ಆನೆಸ್ಟ್ ಯಾರು ಇಲ್ಲ, ಅದು ರೂಲ್ಸ್ ಪ್ರಕಾರ ನೀವು ಅಲ್ಲಿ ಚೇಂಜ್ ಮಾಡಿ ತನ್ನಿ ಅಂತ ಹೇಳ್ತಾರೆ. ಸೊ ಒಂದು ಆಡಳಿತ ಬರುವಂಥ ಸರ್ಕಾರ ಜನರ ಸಮಸ್ಯೆಯನ್ನು ಬಗೆಹರಿಸಬೇಕು ಹೊರತು ಸಮಸ್ಯೆಯಲ್ಲಿ ಸಮಸ್ಯೆ ಹುಡುಕಿಕೊಂಡು ಹೋಗುವುದು ಅಲ್ಲ. ಸೊ ಇದಕ್ಕಾಗಿ ಇದರ ಫಸ್ಟ್ ಒಂದು ಪ್ರೈಮರಿಲಿ ಆಗಿ ಒಂದು ಬಂದಂಥ ಅಬ್ಜೆಕ್ಷನ್ ಕಾಲ್ ಫಾರ್ ಮಾಡಿದಾಗ ಆಗಲೇ ಅದನ್ನು ಅಬ್ಜೆಕ್ಷನ್ಸ್ ಎಲ್ಲ ಕೂಡ ಫೈಲ್ ಕೂಡ ಆಗಿದೆ ಇದರಲ್ಲಿ. ಆದ ಕಾರಣ ಬಹುಶಃ ಇವತ್ತು ಈ ಒಂದು ಸಂವಿಧಾನವಾದ ವಿರೋಧಿ, ಸಂವಿಧಾನಕ್ಕೆ ಅನುಗುಣವಾಗಿ ಇಲ್ಲದಂತಹ ಈ ಬ ಏನು ಇವತ್ತು ಬಿಲ್ ಬರ್ತಾ ಇಲ್ವೋ ಗೊತ್ತಿಲ್ಲ ಇದರಲ್ಲಿ, ಅದು ಸರಿಯಲ್ಲ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ಮತ್ತು ಸ್ವಾಭಾವಿಕವಾಗಿ ಅದಕ್ಕೆ ಆ ಬಂದಂಥ ಸಂದರ್ಭದಲ್ಲಿ ಆ ಒಂದು ಆತಂಕದಿಂದ, ಸಮಸ್ಯೆಯಿಂದ ಅದಕ್ಕೆ ಪ್ರತಿಯೊಂದು ವ್ಯಕ್ತಪಡಿಸಿ ವ್ಯಕ್ತಪಡಿಸೇ ಪಡಿಸ್ತಾರೆ. ಮತ್ತು ಅತ್ಯಂತ ಗೌರವಪೂರ್ವಕವಾಗಿ ಭಾಳ ಸಿಸ್ಟಮಕ್ಕೆ ಮಾಡಿದ್ದು ನನಗೆ ಅತ್ಯಂತ ಸಂತೋಷ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮಗೆ ಪ್ರತಿಭಟನೆ ಈ ಡೆಮೋಕ್ರಸಿಯ ಒಂದು ಸೌಂದರ್ಯ, ಬಟ್ ಅದು ಸಕಾರಾತ್ಮಕವಾದಂಥ ಪ್ರತಿಭಟನೆ ಹೊರತು ಅದರಲ್ಲಿ ಇನ್ನೊಬ್ಬರಿಗೆ ತೊಂದರೆ ಆಗುವಂಥದ್ದು ಇನ್ನೊಂದು ಅದನ್ನು ಆಗಬಾರ್ದು.
ಈ ಈ ಈ ವಿಚಾರದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇದು ಮಾ ಪ್ರೊವೋಕ್ ಮಾಡ್ತಾ ಇದ್ದಾರೆ ಅಂದರೆ ಶಹೀನ್ ಬಾಗ್ ರೀತಿಯಲ್ಲಿ ಇಡೀ ದೇಶದಲ್ಲಿ ಪ್ರತಿಭಟನೆ ಮಾಡಬೇಕು ಅನ್ನೋದು ಕರೆ ಕೊಡ್ತಾ ಇದ್ದಾರೆ. ಅದು ಸರಿ.
ಅದು ಯಾರು ಕರೆ ಕೊಟ್ಟಿದ್ದಾರೆ? ಯಾರೋ ಒಬ್ಬರು ಸಹ ಲೆಕ್ಕಕ್ಕಿಲ್ಲದವ್ರು ಕೊಟ್ಟರೆ ಅವ್ನು ನೋಡ್ತು ಏನು ಮಾಡೋದು?
ಕಾಂಗ್ರೆಸ್ನವರು
ನಾನು ನೋಡಲಿಲ್ಲ ಅದನ್ನು. It's not ಏನು ಸಂವಿಧಾನಕ್ಕೆ ಸಂವಿಧಾನವಾದಂಥ ರೀತಿ ಅದಕ್ಕಿದೆ ಇದರಲ್ಲಿ.
ಕಾಂಗ್ರೆಸ್ನ ಹಿರಿಯ ನಾಯಕ.
ಅದಕ್ಕೆ ಒಬ್ಬರೀಗ ಮೊನ್ನೆ ಉಲೆಮಾಗಳು ಅದನ್ನು ಅತ್ಯಂತ ಗೌರವಪೂರ್ವಕವಾಗಿ ಅದನ್ನು ಪ್ರತಿಭಟನೆ ಮಾಡಿರ್ತಾರೆ ಅವರ ಒಂದು ನೇತೃತ್ವದಲ್ಲಿ. ಅದಕ್ಕೆ ನಾನು ಯಾವಾಗಲೂ ಯುವಕರಿಗೆ ಹೇಳೋದಿಷ್ಟೇ, ಈ ನಮ್ಮ ಉಲೆಮಾಗಳ ಮತ್ತು ಹಿರಿಯರ ಮಾರ್ಗದರ್ಶನದಲ್ಲಿ ಹೋಗುವಂಥ ಕೆಲಸ ಇವತ್ತು ಆಗಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.